ನಮಸ್ಕಾರ ಸ್ನೇಹಿತರೆ, RK Media Mastersಗೆ ಸ್ವಾಗತ. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ನಾವು ಪ್ರಾಚೀನ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಅದರಲ್ಲಿಯೂ ಮಗಧ ಸಾಮ್ರಾಜ್ಯದ ಕುರಿತು ನಾವು ಇವತ್ತು ಈ ಒಂದು ಕ್ಲಾಸ್ ಮೂಲಕ ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡೋಣ. ಇನ್ನು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಮಗಧ ಸಾಮ್ರಾಜ್ಯ ಎಂಬುದು ಇದು ಹದಿನಾರು ಮಹಾಜನಪದಗಳಲ್ಲಿಯೇ ಅತ್ಯಂತ ಶಕ್ತಿಶಾಲಿಯಾಗಿರುವ ಒಂದು ಸಾಮ್ರಾಜ್ಯವಾಗಿ ಬೆಳಕಿಗೆ ಬಂದಿತ್ತು. ಈ ಒಂದು ಸಾಮ್ರಾಜ್ಯವು ಗಂಗಾ ಮತ್ತು ಸೋನ್ ನದಿಯ ಬಯಲು ಪ್ರದೇಶಗಳಲ್ಲಿ ನಾವು ಈ ಒಂದು ಸಾಮ್ರಾಜ್ಯವನ್ನು ಕಾಣಬಹುದು. ಹಾಗೂ ಇಲ್ಲಿ ಈ ಒಂದು ಬಯಲು ಪ್ರದೇಶದಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪಗಳು ಅತ್ಯಂತ ಅಪಾರ ಪ್ರಮಾಣದಲ್ಲಿ ದೊರೆಯುತ್ತಿದ್ದವು ಎಂಬ ಒಂದು ಅಂಶವನ್ನು ನಾವು ಈ ಒಂದು ಇತಿಹಾಸದ ಮೂಲಕ ನಾವು ತಿಳಿಯಬಹುದು. ಇನ್ನು ಈ ಒಂದು ಮಗಧ ಸಾಮ್ರಾಜ್ಯದ ಏಳಿಗೆಗಾಗಿ ಇಲ್ಲಿ ಆರು ರಾಜ ಮನೆತನಗಳು ಕಾರಣವಾಗಿವೆ ಎಂಬುದರ ಬಗ್ಗೆ ನಾವು ತಿಳಿಯತಕ್ಕದ್ದು ಇಲ್ಲಿ ಮಹತ್ವವಾಗಿದೆ. ಇಲ್ಲಿ ಮೊದಲನೆಯದಾಗಿ ಹರ್ಯಂಕ ರಾಜವಂಶ ಮತ್ತು ಎರಡನೆಯದಾಗಿ ಶಿಶುನಾಗ ರಾಜವಂಶ, ಮೂರನೆಯದಾಗಿ ನಂದ ರಾಜವಂಶ, ಇನ್ನು ನಾಲ್ಕನೆಯದಾಗಿ ಮೌರ್ಯ ರಾಜವಂಶ, ಐದನೆಯದಾಗಿ ಶುಂಗ ರಾಜವಂಶ, ಇನ್ನು ಕೊನೆಯದಾಗಿ ಕಣ್ವ ರಾಜವಂಶ. ಹೀಗೆ ಆರು ರಾಜ ಮನೆತನಗಳು ಈ ಒಂದು ಮಗಧ ಸಾಮ್ರಾಜ್ಯದ ಏಳಿಗೆಗೆ ಕಾರಣವಾದವು. ಇನ್ನು ಈ ಒಂದು ಮಗಧ ಸಾಮ್ರಾಜ್ಯದ ಅಡಿಯಲ್ಲಿ ಬರುವ ಮೊದಲ ಪ್ರಮುಖ ಐತಿಹಾಸಿಕ ರಾಜವಂಶವೆಂದರೆ ಅದು ಹರ್ಯಂಕ ರಾಜವಂಶ. ಈ ಒಂದು ರಾಜವಂಶವು ಕ್ರಿಸ್ತಪೂರ್ವ ಐದುನೂರ ನಲವತ್ನಾಲ್ಕರಿಂದ ನಾಲ್ಕುನೂರ ಹದಿಮೂರರವರೆಗೆ ಈ ಒಂದು ರಾಜಮನೆತನವು ತನ್ನ ಆಳ್ವಿಕೆಯನ್ನು ನಡೆಸಿತ್ತು. ಇನ್ನು ಈ ಒಂದು ಹರ್ಯಂಕ ರಾಜವಂಶದ ಸ್ಥಾಪಕ ಬಿಂಬಿಸಾರ ಎಂಬ ಎಂಬುದು ನಾವು ತಿಳಿಯತಕ್ಕದ್ದು. ಈತ ಯುದ್ಧ ಮತ್ತು ವಿವಾಹ ಸಂಬಂಧಗಳ ಮೂಲಕ ಸಾಮ್ರಾಜ್ಯವನ್ನು ವಿಸ್ತರಿಸಿದನು ಎಂಬುದನ್ನು ನಾವು ಇಲ್ಲಿ ತಿಳಿಯತಕ್ಕದ್ದು. ಅದರಲ್ಲಿಯೂ ಕೋಶಲ ಮತ್ತು ವೈಶಾಲಿ ಎಂಬ ಒಂದು ರಾಜವಂಶಗಳ ವಿವಾಹ ಸಂಬಂಧಗಳ ಮೂಲಕ ಈ ಒಂದು ಸಾಮ್ರಾಜ್ಯವನ್ನು ಬಿಂಬಿಸಾರನು ವಿಸ್ತರಿಸಿದನು. ಇನ್ನು ರಾಜಗೃಹವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದನು. ಇವನ ನಂತರ ಆಳ್ವಿಕೆಗೆ ಬಂದ ಅಜಾತಶತ್ರು ಈತ ತನ್ನ ತಂದೆಯಾದ ಬಿಂಬಿಸಾರನನ್ನು ಕೊಂದು ಅಧಿಕಾರಕ್ಕೆ ಬಂದನೆಂಬ ಒಂದು ಇತಿಹಾಸವನ್ನು ನಾವು ಇಲ್ಲಿ ತಿಳಿಯಬಹುದು. ಇಲ್ಲಿ ಅಜಾತಶತ್ರು ಈತನು ವೈಶಾಲಿ ಮತ್ತು ಕಾಶಿಯನ್ನು ಗೆದ್ದನು. ಇವನ ಕಾಲದಲ್ಲಿ ಮೌ ಮೊದಲ ಬೌದ್ಧ ಸಮ್ಮೇಳನವು ನಡೆಯಿತು. ಇನ್ನು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಕಷ್ಟು ಬಾರಿ ಪ್ರಶ್ನೆಯಾಗಿದೆ, ಮೊದಲ ಬೌದ್ಧ ಸಮ್ಮೇಳನವು ಯಾವ ಒಂದು ಸಾಮ್ರಾಟನ ಕಾಲದಲ್ಲಿ ನಡೆಯಿತು ಎಂಬುದು ಹಲವಾರು ಬಾರಿ ಪ್ರಶ್ನೆಯಾಗಿದೆ. ಇಲ್ಲಿ ಅಜಾತಶತ್ರುವಿನ ಒಂದು ಕಾಲದಲ್ಲಿ ಮೊದಲ ಬೌದ್ಧ ಸಮ್ಮೇಳನ ನಡೆಯಿತು ಎಂಬುದು ನಾವು ತಿಳಿದುಕೊಳ್ಳುವುದು ತುಂಬ ಮಹತ್ವದ ವಿಷಯವಾಗತಕ್ಕದ್ದು. ಇನ್ನು ಅಜಾತಶತ್ರು ಈತನು ಗಂಗಾ ಮತ್ತು ಸೋನ್ ನದಿಗಳ ಸಂಗಮದಲ್ಲಿ ಅಲ್ಲಿ ಪಾಟ್ಲಿಪುತ್ರ ಎಂಬ ನಗರವನ್ನು ನಿರ್ಮಿಸಿ ಆ ಒಂದು ನಗರವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಹಾಗೂ ಇಲ್ಲಿ ರಾಜಗೃಹದಿಂದ ಪಾಟಲಿಪುತ್ರಕ್ಕೆ ತನ್ನ ನಗರವನ್ನು ರಾಜಧಾನಿಯನ್ನು ವರ್ಗಾಯಿಸಿದನು. ಇನ್ನು ಹರ್ಯಂಕ ರಾಜವಂಶದ ನಂತರ ಬರುವ ವಂಶವೇ ಅದು ಶಿಶುನಾಗ ರಾಜವಂಶ. ಇದು ಕ್ರಿಸ್ತಪೂರ್ವ ನಾಲ್ಕುನೂರ ಹದಿಮೂರರಿಂದ ಮೂರುನೂರ ನಲವತ್ತ್ನಾಲ್ಕರವರೆಗೆ ಈ ಒಂದು ರಾಜ್ಯ ಮನೆತನವನ್ನು ನಾವು ಕಾಣಬಹುದು. ಇಲ್ಲಿ ಹರ್ಯಂಕ ರಾಜವಂಶದ ಕೊನೆಯ ಅರಸನಾದ ನಾಗದಾಸಕನನ್ನು ಅವನ ಮಂತ್ರಿ ಶಿಶುನಾಗನು ಇಲ್ಲಿ ಅವ ಆ ಒಂದು ನಾಗದಾಸಕನನ್ನು ಪದಚ್ಯುತಗೊಳಿಸಿ ಈ ಒಂದು ಶಿಶುನಾಗ ರಾಜವಂಶವನ್ನು ಸ್ಥಾಪಿಸಿದನು. ಇನ್ನು ಇಲ್ಲಿ ಶಿಶುನಾಗನು ಅವಂತಿ ಎಂಬ ರಾಜ್ಯವನ್ನು ಸೋಲಿಸಿ ತನ್ನ ರಾಜ್ಯದೊಳಗೆ ವಿಲೀನ ಮಾಡಿಕೊಂಡನು. ಇನ್ನು ಈ ಒಂದು ಶಿಶುನಾಗ ರಾಜವಂಶದ ಕಾಲದಲ್ಲಿಯೇ ಕಾಲಾ ಅಶೋಕ ಅಂದರೆ ಇಲ್ಲಿ ಕಾಲಾಶೋಕನ ಕಾಲದಲ್ಲಿ ವೈಶಾಲಿಯಲ್ಲಿ ಎರಡನೇ ಬೌದ್ಧ ಸಮ್ಮೇಳನ ನಡೆಯಿತು. ಇನ್ನು ಶಿಶುನಾಗ ವಂಶದ ನಂತರ ನಂದ ರಾಜವಂಶ, ಇದು ಕ್ರಿಸ್ತಪೂರ್ವ ಮೂರುನೂರ ನಲವತ್ತ್ನಾಲ್ಕರಿಂದ ಮೂರುನೂರ ಇಪ್ಪತ್ತೆರಡರಲ್ಲಿ ಈ ಒಂದು ರಾಜವಂಶವನ್ನು ನಾವು ಕಾಣಬಹುದು. ಇಲ್ಲಿ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಒಂದು ಬೃಹತ್ ಕೇಂದ್ರೀಕೃತ ಸಾಮ್ರಾಜ್ಯ ಮತ್ತು ಬಲವಾದ ಸೈನ್ಯವನ್ನು ಕಟ್ಟಿದ ನಂದರು ಇಲ್ಲಿ ನಂದ ರಾಜವಂಶವನ್ನು ಸ್ಥಾಪಿಸಿದರು. ಇಲ್ಲಿ ನಂದ ರಾಜವಂಶವನ್ನು ಸ್ಥಾಪಿಸಿದ ಸ್ಥಾಪಕನೆಂದರೆ ಇಲ್ಲಿ ಮಹಾಪದ್ಮನಂದ. ಇವನನ್ನು ಭಾರತದ ಮೊದಲ ಸಾಮ್ರಾಜ್ಯ ನಿರ್ಮಾಪಕ ಕೂಡ ಎನ್ನುವರು. ಇಲ್ಲಿ ನಂದವಂಶದ ಸ್ಥಾಪಕ ಮಹಾಪದ್ಮಾನಂದನಿಗೆ ಸರ್ವಕ್ಷತ್ರಾಂತಕ ಎಂಬ ಬಿರುದು ಕೂಡ ಇದೆ. ಇನ್ನು ಇಲ್ಲಿ ನಂದವಂಶದ ಕೊನೆಯ ರಾಜ ಅಂದರೆ ಇಲ್ಲಿ ಧನನಂದ. ಈ ಒಂದು ಧನನಂದನ ಕಾಲದಲ್ಲಿಯೇ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡುತ್ತಿದ್ದು, ಈ ಒಂದು ದಾಳಿಯನ್ನು ತಪ್ಪಿಸಲು ಇಲ್ಲಿ ಚಂದ್ರಗುಪ್ತ ಮೌರ್ಯನು ಧನನಂದನನ್ನು ಸೋಲಿಸಿ ಹಾಗೂ ತನ್ನ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಹಾಗಾಗಿಯೇ ಇಲ್ಲಿ ನಂದ ಸಾಮ್ರಾಜ್ಯವನ್ನು ಪತನಗೊಳಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದವನು ಚಂದ್ರಗುಪ್ತ ಮೌರ್ಯ. ಇಲ್ಲಿ ಕ್ರಿಸ್ತಪೂರ್ವ ಮೂರುನೂರ ಇಪ್ಪತ್ತೆರಡರಿಂದ ನೂರ ಎಂಬತ್ತೈದರವರೆಗೆ ಈ ಒಂದು ಮೌರ್ಯ ಸಾಮ್ರಾಜ್ಯ ಅಂದರೆ ಮೌರ್ಯ ರಾಜವಂಶವು ಅಸ್ತಿತ್ವದಲ್ಲಿತ್ತು.
ಭಾರತದ ಇತಿಹಾಸದ ಸುವರ್ಣ ಯುಗ ಯುಗ ಎಂದೇ ಪರಿಗಣಿಸಲಾಗಿದ್ದ ಈ ಒಂದು ಮೌರ್ಯ ಸಾಮ್ರಾಜ್ಯವು ಭಾರತವನ್ನು ಅಖಂಡ ಭಾರತ ಏಕರೂಪದ ಆಳ್ವಿಕೆಗೆ ತಂದಿತ್ತು. ಇನ್ನು ಇಲ್ಲಿ ಮೌರ್ಯರ ಬಗ್ಗೆ ಇನ್ನೂ ಹೆಚ್ಚಿನ ಇತಿಹಾಸ ತಿಳಿಯುವುದಾದರೆ, ಇಲ್ಲಿ ಚಾಣಕ್ಯನ ಸಹಾಯದಿಂದ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದವನು ಚಂದ್ರಗುಪ್ತ ಮೌರ್ಯ. ಇಲ್ಲಿ ಚಂದ್ರಗುಪ್ತ ಮೌರ್ಯನು ತನ್ನ ಸಾಮ್ರಾಜ್ಯವನ್ನು ಅಫ್ಘಾನಿಸ್ತಾನದವರೆಗೆ ವಿಸ್ತರಿಸಲು ಇಲ್ಲಿ ಸೆಲ್ಯೂಕಸ್ ನಿಕೇಟರ್ನನ್ನು ಸೋಲಿಸಿದನು. ಚಂದ್ರಗುಪ್ತ ಮೌರ್ಯನ ನಂತರ ಬಿಂದುಸಾರ ಅಧಿಕಾರಕ್ಕೆ ಬರುವನು. ಈ ಬಿಂದುಸಾರ ತನ್ನ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದತ್ತ ನಿ ವಿಸ್ತರಿಸಿದನು. ಬಿಂದುಸಾರವಿನ ನಂತರ ಇಲ್ಲಿ ಸಾಮ್ರಾಟ್ ಅಶೋಕನು ತನ್ನ ಅಧಿಕಾರವನ್ನು ವಹಿಸಿಕೊಂಡನು. ಸಾಮ್ರಾಟ್ ಅಶೋಕನು ಕಳಿಂಗ ಯುದ್ಧದ ಮೂಲಕ ತನ್ನ ಇತಿಹಾಸವನ್ನೇ ನಿರ್ಮಿಸಿದನು. ಇಲ್ಲಿ ಕಳಿಂಗ ಯುದ್ಧದ ನಂತರ ಅಹಿಂಸಾ ಮಾರ್ಗ ಹಿಡಿದು ಬೌದ್ಧ ಧರ್ಮದ ಪ್ರಚಾರವನ್ನು ಸಾಮ್ರಾಟ್ ಅಶೋಕ್ ಮಾಡಿದನು. ಇನ್ನು ಸಾಮ್ರಾಟ್ ಅಶೋಕನ ಕಾಲದಲ್ಲಿಯ ಒಂದು ಶಿಲಾಶಾಸನಗಳು ಮತ್ತು ಸ್ತಂಭಗಳು ಈಗ ಅವು ವಿಶ್ವವಿಖ್ಯಾತವಾಗಿ ಪಡೆದಿವೆ. ಇನ್ನು ಮೌರ್ಯರ ನಂತರ ಶುಂಗ ರಾಜ ವಂಶ ನಾವು ಇಲ್ಲಿ ಕಾಣಬಹುದು. ಈ ಒಂದು ಶುಂಗ ರಾಜವಂಶವು ಇದು ಕ್ರಿಸ್ತಪೂರ್ವ ನೂರ ಎಂಬತ್ತೈದರಿಂದ ಎಪ್ಪತ್ತ್ಮೂರರವರೆಗೆ ತನ್ನ ಆಳ್ವಿಕೆಯನ್ನು ನಡೆಸಿತು. ಇಲ್ಲಿ ಮೌರ್ಯರ ಪತನದ ನಂತರ ವೈದಿಕ ಸಂಪ್ರದಾಯಗಳನ್ನು ಮರುಸ್ಥಾಪಿಸಿದ ವಂಶ ಎಂದರೆ ಅದು ಶುಂಗ ರಾಜವಂಶ. ಇನ್ನು ಇಲ್ಲಿ ಪುಷ್ಯಮಿತ್ರ ಶುಂಗ ಈ ಒಂದು ಶುಂಗ ರಾಜಮನೆತನದ ಸ್ಥಾಪಕ. ಈತ ಮೌರ್ಯರ ಸೇನಾಪತಿಯಾಗಿದ್ದ. ಕೊನೆಯ ಮೌರ್ಯ ರಾಜ ಬೃಹದ್ರಥನನ್ನು ಈ ಪುಷ್ಯಮಿತ್ರ ಶುಂಗನು ಕೊಂದು ಅಧಿಕಾರ ಹಿಡಿದುಕೊಂಡನು. ಇನ್ನು ಪುಷ್ಯಮಿತ್ರ ಶುಂಗನು ಈತನು ಎರಡು ಬಾರಿ ಅಶ್ವಮೇಧ ಯಾಗವನ್ನು ಮಾಡಿರುವುದನ್ನು ನಾವು ಕೂಡ ಈ ಒಂದು ಇತಿಹಾಸದಲ್ಲಿ ಕಾಣಬಹುದು. ಇಲ್ಲಿ ಮತ್ತೊಂದು ಮಹತ್ವದ ವಿಷಯವೆಂದರೆ ಇಲ್ಲಿ ಕಾಳಿದಾಸನ ಮಾಳವಿಕಾಗ್ನಿಮಿತ್ರ ಎಂಬ ನಾಟಕದ ನಾಯಕ ಇಲ್ಲಿ ಅಗ್ನಿಮಿತ್ರ ಇವನು ಶುಂಗ ರಾಜವಂಶದ ಅರಸನಾಗಿದ್ದನು. ಇಲ್ಲಿ ಶುಂಗರ ನಂತರ ಕಣ್ವ ರಾಜವಂಶವನ್ನು ನಾವು ಕಾಣಬಹುದು. ಕಣ್ವ ರಾಜವಂಶ ಇದು ಕ್ರಿಸ್ತಪೂರ್ವ ಎಪ್ಪತ್ತ್ಮೂರರಿಂದ ಇಪ್ಪತ್ತೆಂಟರವರೆಗೆ ಈ ಒಂದು ಶುಂಗ ಸಾರಿ ಕಣ್ವ ರಾಜವಂಶವನ್ನು ನಾವು ಕಾಣಬಹುದು.
ಇಲ್ಲಿ ಶುಂಗವಂಶದ ಕೊನೆಯ ರಾಜ ದೇವಭೂತಿಯನ್ನು ಕೊಂದು ಅಧಿಕಾರವನ್ನು ವಹಿಸಿಕೊಂಡವನು ಮಂತ್ರಿ ವಾಸುದೇವ ಕಣ್ವನು. ಈತನು ಕಣ್ವ ರಾಜವಂಶವನ್ನು ಸ್ಥಾಪಿಸಿದನು. ಈ ಒಂದು ರಾಜವಂಶವು ಇದು ಅಲ್ಪಾವಧಿಯ ಆಳ್ವಿಕೆಯನ್ನು ಹೊಂದಿತ್ತು. ಕಾರಣ ಇವರ ನಂತರ ಶಾತವಾಹನರು ಇವರನ್ನು ಅಂದರೆ ಕಣ್ವ ರಾಜವಂಶವನ್ನು ಸೋಲಿಸಿ ಶಾತವಾಹನರು ತಮ್ಮ ಅಧಿಕಾರವನ್ನು ವಹಿಸಿಕೊಂಡರು. ಇನ್ನು ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಾಲಾನುಕ್ರಮದಂತಹ ಪ್ರಶ್ನೆಗಳು ಅಥವಾ ಹೊಂದಿಸಿ ಬರೆಯಿರಿ ಎಂಬ ಪ್ರಶ್ನೆಗಳನ್ನು ಕೇಳುತ್ತಿರುವುದರಿಂದ ಇಲ್ಲಿ ನಾವು ಮತ್ತೊಂದು ಮಹತ್ವದ ವಿಷಯ ಅಂದರೆ ಇಲ್ಲಿ ಆ ಒಂದು ನಾವು ಈಗಾಗಲೇ ತಿಳಿದ ಒಂದು ಇತಿಹಾಸದ ಕುರಿತು ಮತ್ತೊಮ್ಮೆ ರೀಕಾಲ್ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ. ಸೊ ಇಲ್ಲಿ ಹರ್ಯಂಕ ಸಾಮ್ರಾಜ್ಯದ ಸ್ಥಾಪಕ ಅಂದರೆ ಹರ್ಯಂಕ ರಾಜವಂಶದ ಸ್ಥಾಪಕ ಬಿಂಬಿಸಾರ ಮತ್ತು ಈ ಒಂದು ಹರ್ಯಂಕ ರಾಜವಂಶದ ಕೊನೆಯ ಅರಸ ನಾಗದಾಸಕ. ಇನ್ನು ಇವರ ನಂತರ ಶಿಶುನಾಗ ರಾಜವಂಶ. ಈ ಶಿಶುನಾಗ ರಾಜವಂಶದ ಸ್ಥಾಪಕ ಶಿಶುನಾಗ, ಕೊನೆಯ ಅರಸ ನಂದಿವರ್ಮನ. ಇವರ ನಂತರ ಬರುವುದು ನಂದವಂಶ. ಈ ನಂದ ರಾಜವಂಶದ ಸ್ಥಾಪಕ ಮಹಾಪದ್ಮಾನಂದ. ಇನ್ನು ಕೊನೆಯ ಅರಸ ಧನನಂದ. ನಂದರ ನಂತರ ಮೌರ್ಯ ಸಾಮ್ರಾಜ್ಯ ಇಲ್ಲಿ ಬೆಳಕಿಗೆ ಬಂದಿತ್ತು. ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ, ಕೊನೆಯ ಅರಸ ಬೃಹದ್ರಥ. ಮೌರ್ಯರ ನಂತರ ಶುಂಗ ರಾಜವಂಶವನ್ನು ನಾವು ಕಾಣುತ್ತೇವೆ. ಶುಂಗ ರಾಜವಂಶದ ಸ್ಥಾಪಕ ಪುಷ್ಯಮಿತ್ರ ಶುಂಗ. ಇನ್ನು ಇದರ ಕೊನೆಯ ಅರಸ ದೇವಭೂತಿ. ಶುಂಗರ ನಂತರ ಕಣ್ವ ರಾಜ ಮನೆತನ ಆಳ್ವಿಕೆಗೆ ಬಂತು. ಕಣ್ವ ರಾಜ ಮನೆತನದ ಸ್ಥಾಪಕ ವಾಸುದೇವ ಕಣ್ವ, ಕೊನೆಯ ಅರಸ ಸುಶರ್ಮನ. ಗೆಳೆಯರೇ, ಈಗಾಗಲೇ ಈ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟ ಅಂದರೆ ಈ ಮಗಧ ಸಾಮ್ರಾಜ್ಯದ ಕುರಿತು ಇಲ್ಲಿ ಎಸ್ ಡಿ ಎ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿರುವರು. ಅದರಲ್ಲಿಯೂ ಇದೇ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆದ ಒಂದು ಎಸ್ ಡಿ ಎ ಎಕ್ಸಾಮ್ನಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳಿರುವರು. ಹಾಗಾಗಿ ಈ ಒಂದು ಇತಿಹಾಸದ ಕಾನ್ಸೆಪ್ಟನ್ನು ನಾವು ತಿಳಿದುಕೊಳ್ಳುವುದು ಅತಿ ಮಹತ್ವವಾಗಿದೆ ಎಂದು ಹೇಳುತ್ತಾ ಈ ಒಂದು ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸುತ್ತೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ, ಪ್ರಯತ್ನಕ್ಕೆ ಪ್ರತಿಫಲ ಸಿಗಲಿ ಎಂದು ಹಾರೈಸುತ್ತಾ ಇಲ್ಲಿ ಈ ಒಂದು ಕ್ಲಾಸನ್ನು ಮುಗಿಸುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.